ಅನುಷ್ಠಾನ ಸಮಿತಿ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ನನಗೆ ಬರೋದಿಲ್ಲ, ಅದು ಸರ್ಕಾರದ ನಿರ್ಧಾರ. ಬಟ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರಿಗೆ ಮಾತಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಯಾಕಂತಂದರೆ ಮಹಿಳೆಯರಲ್ಲಿ ಹೂಡಿಕೆ ಮಾಡೋದು ಪ್ರತಿ ಸರ್ಕಾರದ ಜವಾಬ್ದಾರಿ, ಅದನ್ನು ಮಾಡಿದೆ, ತಪ್ಪೇನಿದೆ? ಒಂದು ಅಲ್ಲ, ಮಹಿಳೆ ಸಬಲೀಕರಣ ಆದ್ರೇ ತಾನೇ ದೇಶ ಸಬಲೀಕರಣ ಆಗೋದು. ತಪ್ಪೇನಿದೆ? ಹೆಣ್ಮಗಳಿಗೆ 2000 ಕೊಡೋದು ತಪ್ಪಾ? ಅವಳಿಗೆ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಪ್ರತಿ ತಿಂಗಳ 2000 ಉಳಿಸಿದ್ರೆ ಆ ಹೆಣ್ಮಗಳು ಜೇಬಲ್ಲಿ ದುಡ್ಡು ಬರಲ್ವಾ? ಅವಳ ಮಕ್ಕಳಿಗೆ ಪಾಠ ಮಾಡಿದ್ರೆ ಶಕ್ತಿ, ಮತ್ತು ಬಸ್, ಅದನ್ನೇ ಹೇಳ್ತಾ ಇರೋದು ಬಸ್ಸಲ್ಲಿ, ಮತ್ತು ಗೃಹ ಜ್ಯೋತಿ, ಬಡವರು ವಿದ್ಯುತ್ ಶಕ್ತಿ ಇದು, ಅದು ಒಂದು ದುಡ್ಡು ಉಳಿದ್ರೆ ಒಂದು 5-6 ಸಾವಿರ ಒಂದು ಹೆಣ್ಮಗಳು ಎಷ್ಟಪ್ಪ ಈಗ ಮೈಸೂರಲ್ಲೇ ಅನ್ಕೊಳ್ಳಿ, ಒಂದು ಹೆಣ್ಮಗಳು ಹೋದರೆ ಒಂದು ಮಾಲಲ್ಲಿ, ಒಂದು ಗಾರ್ಮೆಂಟಲ್ಲಿ, ಒಂದು ಫ್ಯಾಕ್ಟ್ರಿಯಲ್ಲಿ, ಎಲ್ಲೇ ಒಂದು ಹಾಸ್ಪಿಟ್ಲಲ್ಲಿ, ಎಲ್ಲೇ ಒಂದು ಹೋಗಿ ಕೆಲಸ ಮಾಡಿದ್ರೆ ಎಷ್ಟು ಕೊಡ್ತೀರಾ ಸಂಬಳ ಅಮ್ಮಮ್ಮ ಅಂದರೆ? 8, 12, 14, ಅದರಲ್ಲಿ ಒಂದು 5ರಿಂದ 6 ಸಾವಿರ ಹೆಣ್ಮಗಳ ಖಾತೆಯಲ್ಲಿ, ಅವಳ ಜೇಬಲ್ಲಿ, ಅವಳ ಪರ್ಸಲ್ಲಿ ಉಳ್ಕೊಂಡ್ರೆ ಅವಳು ಅವಳ ಮನೆಗೆ ಯೂಸ್ ಮಾಡೋದಿಲ್ವಾ? ಹೆಣ್ಣು ಮಗಳ ಮೇಲೆ ಹೂಡಿಕೆ ಮಾಡೋದು, ಪ್ರಶ್ನೆ ಮಾಡೋದು ತಪ್ಪು, ತಪ್ಪು.
ರಾಜ್ಯದ
ಇದ್ರ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಮಹಿಳೆಯರ ಮೇಲೆ ಹೂಡಿಕೆ ಆಗಬೇಕು. ಆಮೇಲೆ ಈ ಸಲ ಅಂತಂತೂ ಏನೇನೆಲ್ಲ ಆಗಿದ್ದಾವೆ ಅದನ್ನೆಲ್ಲ ಆ್ಯಕ್ಷನ್ನ ನಾವು ಇನ್ನೂ ತ್ವರಿತಗತಿಯಲ್ಲಿ ಮಹಿಳೆಯರು ಯಾವ್ಯಾವ ಥರ ಸಬಲೀಕರಣ ಆಗಿದ್ದಾರೆ, ಏನೇನು ಯೋಜನೆಗಳು ತಲುಪಿಲ್ಲ, ತಲುಪಬೇಕು, ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು.
ಕೊಪ್ಪಳದಲ್ಲಿ.